S NEWS, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕಪಗಲ್ ಬಳಿ ಭೀಕರ ರಸ್ತೆ ಅಪಘಾತ, ಇಬ್ಬರು ವಿದ್ಯಾರ್ಥಿಗಳ ಸಾವು, ಮುಗಿಲು ಮುಟ್ಟಿದ ಆಕ್ರಂದನ. ತುರ್ವಿಹಾಳದಲ್ಲಿ ಹತ್ತಾರು ಸಮಸ್ಯೆಗಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆರೋಪ. ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೌಲಾನ್ ಫರೀದ್ ಖಾನ್ ಮೇಲೆ ಸುಳ್ಳು ಆರೋಪ ಖಂಡಿಸಿ ಪ್ರತಿಭಟನೆ. ಅಂತರ್ಜಾತಿಯವರು ಪ್ರೀತಿಸೋದು ತಪ್ಪ, ಪ್ರೀತಿಸಿ ಮದುವೆ ಆಗುವುದು ತಪ್ಪ, ಮೌನೇಶ್ ಜಾಲವಾಡಿಗೆ ಪ್ರಶ್ನೆ. ದಸರಾ ಉತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕುರಿತು ಪೂರ್ವಭಾವಿ ಸಭೆ. ವಾರ್ತೆಗಳ ವಿವರ. ತಾಲೂಕಿನ ಕಪಗಲ್ ಸಮೀಪ ಕೆಎಸ್ಆರ್ಟಿಸಿ ಬಸ್ ಮತ್ತು ಶಾಲಾ ಬಸ್ಸಿನ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿ ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಮೂವರು ವಿದ್ಯಾರ್ಥಿಗಳ ಕೈಕಾಲುಗಳು ಛಿದ್ರಗೊಂಡಿದ್ದು, ಚಾಲಕ ಮತ್ತು ಹಲವು ವಿದ್ಯಾರ್ಥಿಗಳ ಸ್ಥಿತಿ ತುಂಬ ಗಂಭೀರವಾಗಿದ್ದು, ಅವರ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. 7 ವರ್ಷದ ಸಮರ್ಥ್, 12 ವರ್ಷದ ಶ್ರೀಕಾಂತ್ ಮೃತಪಟ್ಟ ವಿದ್ಯಾರ್ಥಿಗಳು. 32 ವಿದ್ಯಾರ್ಥಿಗಳ ಪೈಕಿ 18 ಗಾಯಾಳುಗಳಿಗೆ ರಿಮ್ಸ್ ಆಸ್ಪತ್ರೆಯಲ್ಲಿ, ಉಳಿದ 14 ವಿದ್ಯಾರ್ಥಿಗಳಿಗೆ ರಾಯಚೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಾಲೂಕಿನ ಕಪಗಲ್ ಗ್ರಾಮದ ಸಮೀಪ ಸರ್ಕಾರಿ ಬಸ್ಸು ಮತ್ತು ಶಾಲಾ ವಿದ್ಯಾರ್ಥಿಗಳ ಬಸ್ಸು ನಡುವೆ ರಸ್ತೆ ಅಪಘಾತ ಸಂಭವಿಸಿ ದೊಡ್ಡ ದುರಂತವೇ ನಡೆದಿದೆ. ಮೃತ ವಿದ್ಯಾರ್ಥಿಗಳ ಆತ್ಮಕ್ಕೆ ಶಾಂತಿ ಸಿಗಲಿ, ಉಳಿದ ವಿದ್ಯಾರ್ಥಿಗಳು ಬೇಗ ಗುಣಮುಖರಾಗಲಿ ಮತ್ತು ಕೂಡಲೇ ಮೃತ ಮತ್ತು ಗಾಯಗೊಂಡ ವಿದ್ಯಾರ್ಥಿಗಳ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಲು ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಹೇಳಿದ್ದಾರೆ. ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದ ಬಳಿ ಅಪಘಾತ ಸಂಭವಿಸಿದ್ದು ತುಂಬ ನೋವಿನ ಸಂಗತಿ. ಮೃತ ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ನೀಡಲು ಸಿಎಂ ಸಿದ್ದರಾಮಯ್ಯ ಸೂಚನೆ ನೀಡಿದ್ದಾರೆ. ಗಾಯಗೊಂಡ ಮಕ್ಕಳ ಚಿಕಿತ್ಸೆಗೆ ತಲಾ 3 ಲಕ್ಷ ರೂಪಾಯಿ ನೆರವು ನೀಡಲಾಗುವುದೆಂದು ಜಿಲ್ಲಾಧಿಕಾರಿ ಕೆ ನಿತೇಶ್ ಹೇಳಿದ್ದಾರೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಕಪಗಲ್ ಬಳಿ ಶಾಲಾ ಬಸ್ಸು ಮತ್ತು ಸರ್ಕಾರಿ ಬಸ್ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಇಬ್ಬರು ಮಕ್ಕಳು ಮೃತಪಟ್ಟು ಹಲವು ಮಕ್ಕಳು ಗಂಭೀರವಾಗಿ ಗಾಯಗೊಂಡ ಸುದ್ದಿ ಕೇಳಿ ಸಂಕಟವಾಯಿತು. ಮೃತ ಕಂದಮ್ಮಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಘಟನೆಯಲ್ಲಿ ಗಾಯಗೊಂಡ ಮಕ್ಕಳಿಗೆ ಉಚಿತ ಚಿಕಿತ್ಸೆಯ ವ್ಯವಸ್ಥೆ ಮಾಡಲಾಗುವುದು. ಮೃತ ಮಕ್ಕಳ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಪರಿಹಾರವನ್ನು ನೀಡಲಾಗುವುದು. ಮಕ್ಕಳನ್ನು ಕಳೆದುಕೊಂಡ ಪೋಷಕರ ದುಃಖದಲ್ಲಿ ನಾನು ಕೂಡ ಒಬ್ಬ ಭಾಗಿ ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ತುರ್ವಿಹಾಳ್ ಪಟ್ಟಣದಲ್ಲಿರುವ ಎಲ್ಲ 14 ವಾರ್ಡ್ಗಳ ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಿಸಲು ಶೀಘ್ರವಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬಹಳ ಮುಖ್ಯವಾಗಿ 1, 2 ಮತ್ತು 3ನೇ ವಾರ್ಡ್ಗಳಲ್ಲಿ ಸಮಸ್ಯೆಗಳ ಆಗರವೇ ಇದೆ. ಇದು ಅಧಿಕಾರಿಗಳ ಗಮನಕ್ಕೆ ಇದ್ದರೂ ಸಹ ಕ್ರಮ ವಹಿಸದೇ ಇರುವುದು ನಿವಾಸಿಗಳಲ್ಲಿ ಬೇಸರವನ್ನುಂಟು ಮಾಡಿದೆ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡ ರಮೇಶ್ ಆರ್ ಆರೋಪ ಮಾಡಿದರು.
ತುರ್ವಿಹಾಳ್ ಪಟ್ಟಣದ 1ನೇ ವಾರ್ಡಿನಲ್ಲಿ ಹಾಲಿನ ಕೇಂದ್ರ ಹಾಗೂ ಅಂಗನವಾಡಿ ಕೇಂದ್ರದ ಮಾರ್ಗವಾಗಿ ಹೋಗುವ ಹಳ್ಳದ ಬದಿಯಲ್ಲಿ ನಿರ್ಮಿಸಲಾದ ಮಹಿಳೆಯರ ಶೌಚಾಲಯಕ್ಕೆ ನೀರಿನ ಸಮಸ್ಯೆ ಇದ್ದು ಹಾಗೂ ಅದರಿಂದ ಬ್ಲಾಕ್ ಆಗಿ ಹೊರಸೂಸುವ ಗಾಳಿ ಸೇವನೆ ಅನಾರೋಗ್ಯಕ್ಕೆ ಕಾರಣವಾಗಿದೆ. ಅದೇ ಮಾರ್ಗವಾಗಿ ಹಳ್ಳದ ಬದಿ ಇರುವ ಡ್ರೈನೇಜ್ ತುಂಬಿ ನೀರು ಮುಂದಕ್ಕೆ ಹರಿಯದೆ ಬೇರೆ ಕಡೆ ಚಲಿಸುವುದು ಅಲ್ಲಿರುವ ನಿವಾಸಿಗಳಿಗೆ ತೊಂದರೆಯಾಗಿದೆ. ಮುಖ್ಯವಾಗಿ 2 ಮತ್ತು 3ನೇ ವಾರ್ಡಿನ ಮಹಿಳೆಯರಿಗೆ ಶೌಚಾಲಯದ ಕೊರತೆ ಇದೆ. ಶೀಘ್ರವಾಗಿ ಹೈಟೆಕ್ ಶೌಚಾಲಯದ ನಿರ್ಮಾಣ ಕಾರ್ಯ ಕೈಗೊಳ್ಳಬೇಕು. ಅದಕ್ಕಾಗಿ ಪ್ರತ್ಯೇಕ ಸ್ಥಳ ಹಾಗೂ ಶೌಚಾಲಯ ನಿರ್ಮಾಣಕ್ಕೆ ಮುಂದಾಗಬೇಕು. ಪಟ್ಟಣದ 3ನೇ ವಾರ್ಡಿನ ಹರಿಜನವಾಡ ಶಾಲೆ ಪ್ರವೇಶ ದ್ವಾರ ಪಕ್ಕದಲ್ಲಿರುವ ವಿದ್ಯುತ್ ಟಿಸಿ ಅಜಾಗರೂಕತೆಯಿಂದ ಅಳವಡಿಸಿದ್ದು, ನಿತ್ಯ ಶಾಲೆಗೆ ತಿರುಗಾಡುವ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಅಲ್ಲಿನ ನಿವಾಸಿಗಳು ಭಯಗೊಂಡಿದ್ದಾರೆ. ಇದರ ಸುರಕ್ಷತೆ ಬಗ್ಗೆ ಗಮನ ಹರಿಸಿ ಸುತ್ತಲೂ ಮುಳ್ಳು ತಂತಿ ಹಾಕಬೇಕು. ಇತ್ತೀಚೆಗೆ ಡೆಂಗ್ಯೂ ಹಾವಳಿ ಹೆಚ್ಚಾಗಿ ಸಾರ್ವಜನಿಕರಿಗೆ ಭಯವನ್ನುಂಟು ಮಾಡಿದೆ. ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು. ಕುಡಿಯಲು ಪರಿಶುದ್ಧ ನೀರನ್ನು ಒದಗಿಸಬೇಕು. ಹಾಗೆ ಸಂತೆ ಮಾರುಕಟ್ಟೆಯಲ್ಲಿ ಕಸ ಹಾಕುವುದನ್ನು ತಡೆಯಬೇಕು. ರಸ್ತೆ ಗುಂಡಿಗಳನ್ನು ಮುಚ್ಚಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು. ವಾರ್ಡ್ಗಳಲ್ಲಿರುವ ವಿದ್ಯುತ್ ತಂತಿಗಳ ಪರಿಶೀಲನೆ ಮತ್ತು ವಿದ್ಯುತ್ ಸಂಚಾರಕ್ಕೆ ಅಡಚಣೆಯನ್ನು ಉಂಟು ಮಾಡುವ ಮರಗಿಡಗಳ ರೆಂಬೆ ಕೊಂಬೆಗಳನ್ನು ನಿಯಮ ಅನುಸಾರವಾಗಿ ಕತ್ತರಿಸಿ ವಿದ್ಯುತ್ ಸಂಚರಿಸಲು ಸಹಕರಿಸಬೇಕು. ಪೊಲೀಸ್ ಠಾಣೆ ಪ್ರವೇಶ ದ್ವಾರದ ಪಕ್ಕದಲ್ಲಿ ಮೂತ್ರ ವಿಸರ್ಜನೆ ಮಾಡುವುದರಿಂದ ದುರ್ವಾಸನೆಯಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇದೆ. ಇದೆಲ್ಲದರ ಕುರಿತು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಪ್ರಗತಿಪರ ಸಂಘಟನಾ ಮುಖಂಡರು, ಊರಿನ ಯುವಕರು, ಮಹಿಳೆಯರು, ಪಟ್ಟಣದ ನೂರಾರು ಜನರು ಪಾಲ್ಗೊಂಡಿದ್ದರು. ರಾಯಚೂರು ಜಿಲ್ಲಾ ವಕ್ಫ್ ಅಧ್ಯಕ್ಷರಾದ ಮೌಲಾನ್ ಫರೀದ್ ಖಾನ್ ಇವರ ಮೇಲೆ ಸುಳ್ಳು ಆಪಾದನೆ ಮಾಡುತ್ತಿರುವವರನ್ನು ಖಂಡಿಸಿ ಹಾಗೂ ಅವರಿಗೆ ಕೆಲಸ ಮಾಡಲು ಮುಕ್ತ ಅವಕಾಶ ನೀಡಬೇಕೆಂದು ಒತ್ತಾಯಿಸಿ ಜಸ್ಟಿಸ್ ಸಾಚಾರ್ ಮುಸ್ಲಿಂ ಅಲ್ಪಸಂಖ್ಯಾತರ ಸೇವಾ ಸಮಿತಿ, ತೋಹಿದ್ ಯುವಕ ಮಂಡಳಿ ಹಾಗೂ ಹೊಸ ಕಬರ್ಸ್ಥಾನ್ ಸಮಿತಿ ವತಿಯಿಂದ ತಹಸೀಲ್ದಾರ್ ಮೂಲಕ ವಕ್ಫ್ ಹಾಗೂ ವಸತಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ರಾಯಚೂರು ಜಿಲ್ಲೆಯ ವಕ್ಫ್ ಬೋರ್ಡ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕೇವಲ 6 ತಿಂಗಳಲ್ಲಿ ಇವರು ಜಿಲ್ಲೆಯ ವಕ್ಫ್ ಆಸ್ತಿಗಳಾದ ಮಸೀದಿ, ದರ್ಗಾ, ಕಬರ್ಸ್ಥಾನ್, ಅಷದ್ ಖಾನ್ಗಳ ಬೈಲ ಅನುಮೋದನೆಗಳ ಆದೇಶಗಳು ಸಮಿತಿ ಅನುಮೋದಿಸಿದ ಆದೇಶಗಳು ಹತ್ತಾರು ವರ್ಷಗಳಿಂದ ಬೆಂಗಳೂರಿನ ವಕ್ಫ್ ಕಾರ್ಯಾಲಯದಲ್ಲಿಯೇ ಕೊಳೆಯುತ್ತಿದ್ದವು. ಅವುಗಳನ್ನೆಲ್ಲ ಜಿಲ್ಲೆಗೆ ತರುವ ಮೂಲಕ ನ್ಯಾಯ ಒದಗಿಸಿದ್ದಾರೆ. ಪ್ರತಿ ತಾಲೂಕಿನ ವಕ್ಫ್ ಆಸ್ತಿಯ ಕಡತಗಳನ್ನು ಸಿದ್ಧಪಡಿಸಿದ್ದಾರೆ. ದುರುಪಯೋಗಪಡಿಸಿಕೊಂಡ ಆಸ್ತಿಗಳ ಕುರಿತು ತನಿಖೆ ನಡೆಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ಮಸೀದಿಗಳ ಅನುದಾನವನ್ನು ಮಂಜೂರು ಮಾಡಿಸಿದ್ದಾರೆ. ಇವರ ಕಾರ್ಯವೈಖರಿಯಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹಾಗೂ ವಕ್ಫ್ ಆಸ್ತಿಯನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದವರಿಗೆ ತೊಂದರೆಯಾಗುತ್ತಿದೆ. ಆದ ಕಾರಣ ಇವರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಹಾಗೂ ಸುಳ್ಳು ದೂರುಗಳನ್ನು ದಾಖಲಿಸಲು ಪ್ರಯತ್ನ ನಡೆಸಿದ್ದಾರೆ. ತಾವು ಇದಕ್ಕೆ ಗಮನ ನೀಡದೆ ರಾಯಚೂರು ಜಿಲ್ಲೆಯ ವಕ್ಫ್ ಆಸ್ತಿಗಳನ್ನು ರಕ್ಷಿಸಲು ಹಾಗೂ ಮಸೀದಿ, ದರ್ಗಾ, ಅಷದ್ ಖಾನ್ಗಳನ್ನು ಅಭಿವೃದ್ಧಿಪಡಿಸಲು ಇವರಿಗೆ ಮುಕ್ತವಾಗಿ ಕಾರ್ಯನಿರ್ವಹಿಸಲು ಅವಕಾಶ ನೀಡಬೇಕೆಂದು ಸಚಿವ ಜಮೀರ್ ಅಹಮದ್ ಅವರಿಗೆ ಸಂಘಟನೆಗಳ ಮುಖಂಡರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಾಫಿಜ್ ಮೊಹಮ್ಮದ್ ಖಲೀಲ್ ಮೌಲಿ ಸಾಬ್, ತಾಜುದ್ದೀನ್ ಮೌಲಿ ಸಾಬ್, ಖಾಜಾ ಸಾಬ್, ಅಬ್ದುಲ್ ರಹೀಂ ಸಾಬ್, ಅಬ್ದುಲ್ ಸಮದ್ ಚೌಧರಿ, ಲಿಯಾಕತ್, ಖಾಜಾ ಪಾಷಾ, ಬಾಷಾ ಉಡಾ, ಅಲಿ ಮೌಲಾಲಿ, ಸತ್ತಾರ್ ಖಾನ್, ದಾದಾ ಪೀರ್, ಕಾಜಿ ಜಾವೀದ್, ತಾಜುದ್ದೀನ್, ಖಾಜಾ ಸಾಬ್ ಬುಡ್ಡಣ್ಣಿ, ಸೈಯದ್ ಅಬೀದ್ ಆಸ್ಮಿ, ಸದ್ದಾಂ, MD Khadeer, Murtuza Sab, Nabi Sab, Jagli Sab, Ahmed Patel, Basumiya Bachkatti, Shakir Anchinal, Chand Hussain Sab, Ameer Shalam, MD Khalid ಸೇರಿದಂತೆ ಇತರರಿದ್ದರು.
ಇವತ್ತಿನವರೆಗೂ ರಾಯಚೂರು ಜಿಲ್ಲೆಯಲ್ಲಿ ಒಂದು ವಕ್ಫ್ ಬೋರ್ಡ್ ಅಂತೇಳಿ ಅದ, ಅದಕ್ಕೊಬ್ಬ ಅಧ್ಯಕ್ಷ ಇರ್ತಾರ, ಮತ್ತೆ ಅದಕ್ಕೊಬ್ಬ ಅಧಿಕಾರಿಗಳು ಇರ್ತಾರ ಅಂತೇಳಿ ಇವತ್ತಿನವರೆಗೂ ಗೊತ್ತಿರಲಿಲ್ಲ. ಕೇವಲ 6 ತಿಂಗಳದ ಅವಧಿಯಲ್ಲಿ ಮೌಲಾನಾ ಶರೀಫ್ ಫರೀದ್ ಖಾನ್ ಅನ್ನುವಂಥವ್ರು, ಅವರು ರಾಜಕೀಯ ಹಿನ್ನೆಲೆ ಇರುವಂಥ ವ್ಯಕ್ತಿ ಏನಲ್ಲ, ಮೂಲಭೂತವಾಗಿ ಅವರು ಒಂದು ಸಾಮಾಜಿಕ ಹಿನ್ನೆಲೆಯನ್ನು ಇಟ್ಕೊಂಡು ಒಂದು ಧಾರ್ಮಿಕ ವಿಚಾರ ಇರುವಂಥ ವ್ಯಕ್ತಿ. 6 ತಿಂಗಳಲ್ಲಿ ಅವರನ್ನು ಅಧ್ಯಕ್ಷರು ಮಾಡಿದ ಮೇಲೆ ಇಡೀ ರಾಯಚೂರು ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿಯಾಗಿ ಅಲ್ಲಿರ್ತಕ್ಕಂಥ ದರ್ಗಾಗಳ ಬಗ್ಗೆ, ಆಶೀರ್ಖಾನಗಳ ಬಗ್ಗೆ, ಕಬ್ರಸ್ಥಾನಗಳ ಬಗ್ಗೆ, ಮಸೂದಿಗಳ ಸಮಸ್ಯೆಗಳೇನಿದಾವೆ ಅಂತೇಳಿ ಎಲ್ಲ ಚರ್ಚೆ ಮಾಡಿ, ಅವರ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡಿ, ಯಾವೆಲ್ಲ ಕಡತಗಳು ಬೆಂಗಳೂರಲ್ಲಿ ಸುಮಾರು 10 ವರ್ಷದಿಂದ ಪೆಂಡಿಂಗ್ ಇದ್ವು ಆ ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡಿ, ಆ ಎಲ್ಲ ಕಡತಗಳನ್ನ ತಗೊಂಬಂದು ಸಂಬಂಧಪಟ್ಟಂತಹ ಮಸೀದಿಗಳಿಗೆ, ಸಂಬಂಧಪಟ್ಟಂತಹ ದರ್ಗಾಗಳಿಗೆ, ಸಂಬಂಧಪಟ್ಟಂತಹ ಆಶೀರ್ಖಾನಗಳಿಗೆ ಆ ಸಮಿತಿಯ ಒಂದು ಅಧಿಕೃತ ಪತ್ರಗಳನ್ನ ನೀಡಿ ಯಾವೆಲ್ಲ ಮಸೂದಿಗಳಿಗೆ, ದರ್ಗಾಗಳಿಗೆ, ಆಶೀರ್ಖಾನಗಳಿಗೆ ದುಡ್ಡು ಸ್ಯಾಂಕ್ಷನ್ ಆಗಿತ್ತು, ಅನುದಾನ ಕೊಡಬೇಕಾಗಿತ್ತು. ಆ ಅನುದಾನ ಎಲ್ಲವೂ ಕೆಲವು ರಾಜಕಾರಣಿಗಳು, ಕೆಲವು ಸಣ್ಣ ಪುಟ್ಟ ಬ್ರೋಕರ್ಗಳು ಅದನ್ನು ನಿಲ್ಲಿಸಿದ್ರು.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ವಿಟ್ಲಾಪುರ ಗ್ರಾಮದಲ್ಲಿ ಅಂತರ್ಜಾತಿ ವಿವಾಹವಾದ ದಲಿತ ಯುವತಿಯನ್ನು ಹಲ್ಲೆ ಮಾಡಿ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ಹಮ್ಮಿಕೊಂಡು ಗುರುವಾರ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಕೊಪ್ಪಳ ಜಿಲ್ಲೆ ಸಂಗನಾಳ ಗ್ರಾಮದ ದಲಿತ ಯುವಕ ಯಮನೂರಪ್ಪನ ಕೊಲೆ ಮಾಸುವ ಮುನ್ನವೇ ಮತ್ತೊಂದು ಘನಘೋರ ಹತ್ಯೆ ಜಿಲ್ಲೆಯಲ್ಲಿ ನಡೆದಿರುವುದು ದುರಂತ. ಆಗಸ್ಟ್ 29ರಂದು ವಿಟ್ಲಾಪುರ ಗ್ರಾಮದ ದಲಿತ ಯುವತಿ 21 ವಯಸ್ಸಿನ ಮರಿಯಮ್ಮ ಕೊಲೆಯಾಗಿದೆ ಎನ್ನಲಾಗಿದೆ. ಆಗೋಲಿ ಗ್ರಾಮದ ಯುವತಿ ವಿಟ್ಲಾಪುರ ಗ್ರಾಮದ ತಮ್ಮ ಅಜ್ಜಿ ಮನೆಗೆ ಬಂದು ಹೋಗುತ್ತಿದ್ದಳು. ಅದೇ ಗ್ರಾಮದ ನಾಯಕ ಸಮುದಾಯದ ಯುವಕ ಹನುಮಯ್ಯನ ಪರಿಚಯವಾಗಿ 2 ವರ್ಷದಿಂದ ಪರಸ್ಪರ ಪ್ರೀತಿಸಿ ಕುಟುಂಬದವರನ್ನು ಒಪ್ಪಿಸಿ 2023 ಏಪ್ರಿಲ್ನಲ್ಲಿ ಗಂಗಾವತಿಯಲ್ಲಿ ರಿಜಿಸ್ಟರ್ ಮದುವೆಯಾಗಿದ್ದರು. ತದನಂತರ ಯುವಕನ ಕುಟುಂಬದವರು ತಮ್ಮ ಮನೆಗೆ ಮರಿಯಮ್ಮನನ್ನು ಸೇರಿಸಿಕೊಳ್ಳದೆ ಮನೆಯ ಪಕ್ಕದಲ್ಲಿ ಶೆಡ್ನಲ್ಲಿ ವಾಸ ಮಾಡಲು ಸೂಚಿಸಿದ್ದರು. ಯುವತಿ ಮಾಡಿದ ಅಡುಗೆಯನ್ನು ಅವರು ತಿನ್ನುತ್ತಿರಲಿಲ್ಲ. ಕುಟುಂಬದಿಂದ ಅವರನ್ನು ದೂರವಿಟ್ಟು ಹಿಂಸೆ ನೀಡುತ್ತಿದ್ದರು. ಆಗಸ್ಟ್ 29ರಂದು ಯುವತಿಯನ್ನು ಮನಬಂದಂತೆ ಥಳಿಸಿ, ಅನುಮಾನ ಬಾರದಂತೆ ವಿಷ ಉಣಿಸಿ ಕೊಲೆ ಮಾಡಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿ ದೂರು ದಾಖಲಿಸಿದ್ದಾರೆ. ಆದ್ದರಿಂದ ಅಪರಾಧಿಗಳಿಗೆ ಸೂಕ್ತ ಕಠಿಣ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು. ನಂತರ ಸಿಪಿಐಎಂಎಲ್ ರೆಡ್ ಸ್ಟಾರ್ ಸಮಿತಿ ಮುಖಂಡ ಎಂ ಗಂಗಾಧರ್ ಮಾತನಾಡಿ, ದೇಶದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿರುವುದಕ್ಕೆ ನಿದರ್ಶನವಾಗಿರುವಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ದಲಿತರ ಮೇಲೆ ದೌರ್ಜನ್ಯಗಳು ಆಗುತ್ತಿವೆ. ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರವಾಗಿರುವ ಕನಕಗಿರಿಯಲ್ಲಿ ಪರಿಶಿಷ್ಟರಿಗೆ ಭದ್ರತೆ ಇಲ್ಲ, ಸಾಮಾಜಿಕ ಸ್ವಾತಂತ್ರ್ಯವಿಲ್ಲ. ಇಲ್ಲಿ ನಿರಂತರವಾಗಿ ದಲಿತರ ಕೊಲೆಗಳು ನಡೆಯುತ್ತಿದ್ದರೂ ಅಲ್ಲಿನ ಶಾಸಕರು, ಸಂಸದರು ಬಾಯಿ ಮುಚ್ಚಿಕೊಂಡಿರುವುದು ನಾಚಿಕೆಗೇಡಿನ ಸಂಗತಿ. ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಕೊಪ್ಪಳ ಚಲೋ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗುರುರಾಜ್ ಮುಕುಂದ, ಶಿವರಾಜ್ ಉಪ್ಪಲದೊಡ್ಡಿ, ಮುತ್ತು ಸಾಗರ್, ನಾಗರಾಜ್ ಸಾಸಲುಮರಿ, ಸಂಗಮೇಶ್ ಮುಳ್ಳೂರ್, HR Hosamani, Iranna Sultanpur, Alam Basha Budihal, Mahesh Pampapati, Veeresh Anchinal, Hanumanthappa Godihal, Chiru Mariyappa, Jambanna Uppaladoddi, Mallikarjun, Durgesh Kalmangi, Channabasava Yapalparvi, Mudiyappa Hosalli, Parashuram Deenasamudra, Chatrappa Basapur, Yamanur Basapur, Yeriswamy Basavaraj ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ವರ್ಷ ಸ್ವತಂತ್ರ ಗದ್ದಿಸಿದ್ರು ಕೂಡ ನಮಗೆ ನಿಜವಾದ ಸ್ವಾತಂತ್ರ್ಯ ದಕ್ಕದಿರುವುದು, ನಾಯಿ ನರಿ ಕೋತಿಗಳಿರುವಂಥ ಸ್ವಾತಂತ್ರ್ಯ ನಮಗಿಲ್ಲ ಅನ್ನೋದು ನಮ್ಮ ನೋವಿನ, ನಮ್ಮ ಆಕ್ರೋಶದ ನುಡಿ ಇದು. ಹಾಗಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಏನು ಕೊಪ್ಪಳ ಜಿಲ್ಲೆಯಲ್ಲಿ ನಿರಂತರವಾಗಿ ಮೇಲಿಂದ ಮೇಲೆ ಮೊನ್ನೆ ಅಮ್ಮನವರಪ್ಪನ ಕೊಲೆ ಆಯಿತು, ಇವತ್ತು ಮರಿಯಮ್ಮಳ ಕೊಲೆ ಆಗಿದೆ. ಹೀಗೆ ನಿರಂತರವಾಗಿ ದಿನನಿತ್ಯ ದಲಿತರ ಮೇಲೆ ಅತ್ಯಾಚಾರಗಳು, ಹಲ್ಲೆಗಳು, ಕೊಲೆ ಪ್ರಕರಣಗಳು ದಿನನಿತ್ಯ ನಡೀತಾ ಇರೋದು ಇವತ್ತು ನಮ್ಮೆಲ್ಲರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸರ್ಕಾರ ಜೀವಗಳಿಗೆ ಬೆಲೆ ಇಲ್ಲದಂತೆ ಇವತ್ತು ಸರ್ಕಾರ ನಡೀತಾ ಇದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಸರ್ಕಾರ ಏನು ಮುಖ್ಯಮಂತ್ರಿಗಳು, ಗೃಹ ಸಚಿವರು ಆ ಒಂದು ಕೊಪ್ಪಳ ಜಿಲ್ಲೆಗೆ ಭೇಟಿ ನೀಡಬೇಕು. ಆ ಕುಟುಂಬಕ್ಕೆ, ಮೃತ ಕುಟುಂಬಕ್ಕೆ, ಆ ಯುವತಿಯ ಕುಟುಂಬಕ್ಕೆ ಸೂಕ್ತ ಸರ್ಕಾರಿ ಸೌಲಭ್ಯಗಳನ್ನು ಕೊಡೋದ್ರ ಮುಖಾಂತರ ಆ ಕೊಲೆಗೆ ಕಾರಣರಾದವರನ್ನ, ಆ ಯುವತಿಯ ಕೊಲೆಗೆ ಕಾರಣರಾದವರನ್ನ ಕೂಡಲೇ ಬಂಧಿಸಿ, ಈಗಾಗಲೇ ಬಂಧಿಸಿದರೆ ಬಂಧಿಸಿದಂಥವ್ರನ್ನ ಕೂಡ ಗಲ್ಲಿಗೇರಿಸುವಂತಹ ಒಂದು ಕಠಿಣ ವ್ಯವಸ್ಥೆಯನ್ನ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ನಮ್ಮ ದಲಿತ ಪರ ಸಂಘಟನೆಗಳು, ಇನ್ನಿತರ ಎಲ್ಲ ಸಂಘಟನೆಗಳು ಕೂಡಿ ಉಗ್ರವಾದ ಹೋರಾಟವನ್ನು ಮಾಡೋದು ಅನಿವಾರ್ಯ ಅಂತ ಹೇಳಿ ಸರ್ಕಾರಕ್ಕೆ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಅಂತ ಹೇಳೋರು ಕನಕಗಿರಿ ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ, ಪರಿಶಿಷ್ಟ ಜಾತಿ ಮೀಸಲಿಗೆ ಸಂಬಂಧಪಟ್ಟದ್ದು. ಅದರಲ್ಲಿ ಎಷ್ಟು ಬರಗೂರು ಹಿಡ್ಕೊಂಡು ಈ ಮೊನ್ನೆ ನಡೆದಂತ ಸಂಗ್ರಾಳು, ಈ ವಿಟ್ಲಾಪುರ, ಈ ಘಟನೆ ಏನ್ ತೋರಿಸ್ತದೆ? ಇದು ಬಹಳ ಬರ್ಬರವಾಗಿ ಆಡುವಾಗಲೇ ವಿಷ ಉಣಿಸಿ ಆ ಮಹಿಳೆಯನ್ನ ಸಾಯಿಸ್ತಾರಂದ್ರೆ ಪ್ರೀತಿ ಸಲುವಾಗಿ ಪ್ರೀತಿ ಮಾಡೋ ತಪ್ಪ? ಎಂತ ಮನುಷ್ಯತ್ವ ಅದು? ಎಷ್ಟಿನೋ ಎಸ್ಸಿನೋ ಮೇಲ್ವರ್ಗನೋ ಇನ್ನೊಂದು ಜಾತಿನೋ ಪ್ರೀತಿ ಕುವೆಂಪು ಹೇಳ್ದಂಗ ಮನುಷ್ಯ ಜಾತಿ ತಾನೊಂದೇ ಕುಲಂ ಬಲಂ. ಇಲ್ಲಿ ಪ್ರೀತಿಯಿಂದ ಬದುಕ್ಬೇಕಂತ ಹೇಳ್ತೀವಿ ನಾವು. ಎಲ್ಲಾ ಧರ್ಮದವರು ಇದೀವಿ, ಎಲ್ಲಾ ಜಾತಿಯವರು ಇದೀರಿ, ಎಲ್ಲಾ ಪಂಥದವರು ಮತ ಪಂಥದವರು ನಾವಿದೀವಿ. ಆದ್ರೆ ಮನುಷ್ಯತ್ವವನ್ನ ಮರೆತು ಒಂದು ಮಹಿಳೆಯನ್ನ ಅಥವಾ ಒಂದು ವ್ಯಕ್ತಿನ ಬರ್ಬರವಾಗಿ ವಿಷ ಹಾಕಿ ಇನ್ನೊಂದು ಇನ್ನೊಂದು ಮಾಡಿ ಆ ಜಿಲ್ಲೆಯಲ್ಲಿ ಕೊಲೆ ನಡೀತದೆ ಅಂದ್ರೆ ಇದು ಬಹಳ ವ್ಯಥೆ ಪಡುವಂತ ವಿಷಯ.
ಬಹಳ ದುಃಖ ಪಡುವಂತ ಸಂಗತಿ. ಈ ಸಂವಿಧಾನ ಈ ದೇಶದಲ್ಲಿ ಜೀವಂತ ಇದೆಯಾ ಅಂತ ನಾವು ಯೋಚನೆ ಮಾಡ್ಬೇಕಲ್ವ ನಾವು?
Sindhanur ನಗರದಲ್ಲಿ ಅಕ್ಟೋಬರ್ 4ರಿಂದ 12ರವರೆಗೆ ದಸರಾ ಉತ್ಸವ ನಡೆಯುತ್ತಿದ್ದು, 9 ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮದ ಯಶಸ್ವಿಗೆ ಇಂದು ಸಭೆ ಸೇರಿ ಚರ್ಚಿಸಲಾಯಿತು ಎಂದು ಎಸ್ ದೇವೇಂದ್ರಗೌಡ ತಿಳಿಸಿದರು. 9 ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ಎಲ್ಲ ರೀತಿಯ ಗಾಯನ ಕಾರ್ಯಕ್ರಮಕ್ಕೆ ಅವಕಾಶ ನೀಡುತ್ತಿದ್ದು, ಇಂದು ಸಿಂಧನೂರಿನ ಕರೋಕೆ ಸ್ಟುಡಿಯೋ ಮಾಲೀಕರ ಜೊತೆ ಮೊದಲನೇ ಸುತ್ತಿನ ಸಭೆ ಇಂದು ನಡೆಯಿತು. ಈ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಹೆಚ್ಚಿನ ರೀತಿಯಲ್ಲಿ ಅವಕಾಶ ನೀಡಲು ಎಲ್ಲರೂ ಕೇಳಿಕೊಂಡರು. ಪ್ರಯತ್ನಿಸುವುದಾಗಿ ಎಸ್ ದೇವೇಂದ್ರಗೌಡ ತಿಳಿಸುತ್ತಾ, 9 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೆ ಸಹಕರಿಸಲು ಸಭೆಗೆ ಆಗಮಿಸಿದ್ದ ಎಲ್ಲರಲ್ಲೂ ಕೇಳಿಕೊಂಡರು. ಸಭೆಯಲ್ಲಿ ನಗರಸಭೆ ಸದಸ್ಯರು ಹಾಗೂ ಗಾಯಕರಾದ ಚಂದ್ರು ಮೈಲಾರ್, BR Shamid Kandgal, Alla Bakshi, Shivaleela Hiremath, Basavaraj Gasti, Veeresh Devaramani, Narayanappa Marasirwar, Pampayya Swami, Lakshmi Pattar, Veeresh Raravi ಸೇರಿದಂತೆ ಅನೇಕರು ಹಾಜರಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಕಪಗಲ್ ಬಳಿ ಭೀಕರ ರಸ್ತೆ ಅಪಘಾತ, ಇಬ್ಬರು ವಿದ್ಯಾರ್ಥಿಗಳ ಸಾವು, ಮುಗಿಲು ಮುಟ್ಟಿದ ಆಕ್ರಂದನ. ತುರ್ವಿಹಾಳದಲ್ಲಿ ಹತ್ತಾರು ಸಮಸ್ಯೆಗಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆರೋಪ. ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೌಲಾನ್ ಫರೀದ್ ಖಾನ್ ಮೇಲೆ ಸುಳ್ಳು ಆರೋಪ ಖಂಡಿಸಿ ಪ್ರತಿಭಟನೆ. ಅಂತರ್ಜಾತಿಯವರು ಪ್ರೀತಿಸೋದು ತಪ್ಪ, ಪ್ರೀತಿಸಿ ಮದುವೆ ಆಗುವುದು ತಪ್ಪ, ಮೌನೇಶ್ ಜಾಲವಾಡಿಗೆ ಪ್ರಶ್ನೆ. ದಸರಾ ಉತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕುರಿತು ಪೂರ್ವಭಾವಿ ಸಭೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.